ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಗೌರವ ಅತಿಥಿಯಾಗಿ ವಿಕಾಸ್ ಎಜುಕೇಷನ್ ಟ್ರಸ್ಟ್ ಇದರ ಕೃಷ್ಣ.ಜೆ. ಪಾಲೆಮಾರ್ ಅವರನ್ನ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಅವರು, ನನ್ನ ಬಾಲ್ಯದ ಜೀವನ ಕಷ್ಟದ ಸರಮಾಲೆಯನ್ನ ಕಂಡಿದ್ದೇನೆ. ಕಷ್ಟ ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಬರಲೇಬೇಕು, ಆಗ ಮಾತ್ರ ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂದು ಜೀವನದ ಮೌಲ್ಯವನ್ನ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕದ್ರಿ ನವನೀತ್ ಶೆಟ್ಟಿ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷರಾದ ರಾಮಕೃಷ್ಣ ಆರ್, ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಲ್ಸ್ಥಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ಸಮಾಜಕ್ಕೆ ಸ್ಫೂರ್ತಿ ಕೊಡಬೇಕಾದ್ರೆ ಇವತ್ತು ಪ್ರತಿ ವಿದ್ಯಾರ್ಥಿಗಳಿಗೆ, ಇವತ್ತು ಯುವಕರಿಗೆ ಇವತ್ತು ಬಹಳ ವಿಶೇಷವಾಗಿ ತಿಳ್ಕೊಳ್ಬೇಕು. ಈಗಿನ ಜೀವನ ಎಲ್ರಿಗೂ ಗೊತ್ತಿದೆ, ಈಗಿನ ಪರಿಸ್ಥಿತಿ ಒಂದು ಮೊಬೈಲ್ ಯುಗ, ಮತ್ತೊಂದು ಫಾಸ್ಟ್. ಇವತ್ತು 24 ಗಂಟೆ ಇರುವುದಿಲ್ಲ ನಮ್ಗೆ, 2 ಗಂಟೆ ದಿನದಲ್ಲಿ ಅಂತ ಅಷ್ಟು ಶಾರ್ಟ್ ಆಗಿದೆ ಈಗ ಈಗಿನ ದಿನಚರಿ. ಈ ಸಂದರ್ಭದಲ್ಲಿ ಮಕ್ಕಳು ತಿಳ್ಕೊಳ್ಬೇಕಾದದ್ದು, ಇವತ್ತು ನಾನು ತಿಳ್ಕೊಂಡಾಗೆ ಬಹುಶಃ ನನ್ನಷ್ಟು ಕಷ್ಟ ಮತ್ತೆ ನನ್ನಷ್ಟು ಜೀವನದ ಒಂದು ಚಾಲೆಂಜ್ ಆಗಿ ತಗೊಂಡದ್ದು ಬಹುಶಃ ಈಗಿನ ವಿದ್ಯಾರ್ಥಿಗಳಿಗೆ ಅಥವಾ ಯುವ ಸಮುದಾಯಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ನನ್ನ ಪಕ್ಕದಲ್ಲಿ ಇರುವಂತ ನವನ ಶೆಟ್ಟರಲ್ಲಿ, ಹರೀಶ್ ರೈ ಅವರಿರ್ಲಿ, ಇವರ್ಯಾರಿಗೆ ಅಷ್ಟು ಕಷ್ಟ ಬಂದಿರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಇವತ್ತು ವಿದ್ಯಾರ್ಥಿ ಜೀವನದಲ್ಲಿ ಇರುವವರಿಗೆಲ್ಲರಿಗೆ ಏನಾದ್ರೂ ಸಣ್ಣ ವಿಚಾರಗಳು ಬಂದಾಗ, ಸಣ್ಣ ವಿಚಾರಗಳು ಏನಾದ್ರೂ ಪರೀಕ್ಷೆಯಲ್ಲಿ ಮಾರ್ಕ್ ಕಡಿಮೆ, 2 ಮಾರ್ಕ್ ಪಕ್ಕದಲ್ಲಿ ಕೂತ್ಕೊಳ್ಳುವವರಿಗೆ ಇಂದ ಇವರಿಗೊಂದು 2 ಮಾರ್ಕ್ ಕಡಿಮೆ ಬಂದ್ರೆ ಇವರು ಏನಿರ್ತದೆ, ನಂದು 60, 80, 90 ಏನೋ ಒಂದು ಏಮ್ ಇರ್ತದೆ. ಆ ಏಮಿಗೆ ಮೀರಿ ಒಂದು 2 ಮಾರ್ಕ್ ಕಡಿಮೆ ಆದ್ರೆ 88 ಆದ್ರೆ ಮರುದಿನ ಹಗ್ಗ ಹಾಕೊಳ್ತಾರೆ ರೂಮಿಗೆ ಹಾಕೋ, ಮನೆಯಲ್ಲಿ ಎಲ್ಲಿಯಾದ್ರೂ. ಅಂತ ಪರಿಸ್ಥಿತಿ ಅಂದ್ರೆ ತಡಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಜೀವನದಲ್ಲಿ ಯಾವಾಗಲೂ ಕಷ್ಟ ಅಂತ ಹೇಳುವಂಥದ್ದು ಬಹಳ ಅಗತ್ಯ. ಕಷ್ಟ ಬರದೆ ಹೋದ್ರೆ ಯಾರು ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಕಷ್ಟ ಅಂತ ಹೇಳುವಂಥದ್ದು ತಿಳ್ಕೊಳ್ಬೇಕು ಪ್ರತಿಯೊಬ್ಬರು, ಪ್ರತಿಯೊಬ್ಬ ವಿದ್ಯಾರ್ಥಿ ಯುವಕರು ತಿಳ್ಕೊಳ್ಬೇಕಾದಂಥದ್ದು ಏನಂದ್ರೆ, ಕಷ್ಟ ಅಂತ ಹೇಳುದು ನಮ್ಮ ಜೀವನದಲ್ಲಿ ಬರಲೇಬೇಕು. ಈ ಕಷ್ಟವನ್ನ ನಾವು ಅದನ್ನ ನಿಭಾಯಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.